ಎಂಟನೇ ಕ್ಲಾಸ್ ಇರ್ತದೆ. ಸುರೇಶ, ರಮೇಶ. ಅವ್ರ ಹೆಸರೇನು?
ಸುರೇಶ,
ರಮೇಶ. ಒಬ್ಬ ಸುರೇಶ ಭಾಳ ಶಾಣೆ ಇರ್ತಾನ, ರಮೇಶ ದಡ್ಡ ಇರ್ತಾನ. ಇಬ್ರು ಗೆಳೆಯರು ಇರ್ತಾರ. ಅವ್ರು ಎಂಟನೇ ಕ್ಲಾಸ್ ಇರ್ತೈತಿ. ಅವ್ರ ಶಾಲೆಗೆ ಸಾಹೇಬ್ರು ಬರೋರು. ಅದಕ್ಕೆ ಅವ್ರ ಸಾಲಿ ಸಾಹೇಬ್ರು ಹೇಳ್ತಾರೆ, ಓ ಸಾಹೇಬ್ರು ಬರೋರ್ದಾರ. ಅದು ಎ ಬಿ ಕ್ಲಾಸ್ ಇರ್ತದೆ. ನಿನ್ನ ಎ ಕ್ಲಾಸ್, ಬಿ ಕ್ಲಾಸ್ ನಿಂದು?
B class.
B class ನಿಂದು? ಅವ ಎ ಬಿ ಸಿ ಅಂತಿರ್ತಲ್ಲ ಎಂಟನೇ ಕ್ಲಾಸ್ಗೆ, ಎ ಒಂದು ಬಿ ಒಂದು ಹಿಂಗಿರ್ತಲ್ಲ, ಹಂಗ ಒಬ್ಬ ಎ ಕ್ಲಾಸ್ನಾಗಿದ್ದ, ಒಬ್ಬ ಬಿ ಕ್ಲಾಸ್ನಾಗಿದ್ದ. ಅವ್ರು ಸಾಲೆ ಸರ್ಗಳು ಇಟ್ಟಿರ್ತಾರೆ, ಈ ಸಾಹೇಬ್ರು ಬರ್ತಾರಪ್ಪ, ಯಾರು ಏನು ಪ್ರಶ್ನೆ ಕೇಳಿದ್ರು ಹೇಳ್ಬೇಕು, ಮತ್ತು ಇದು ಮಾಡಿಪ್ಪ ಅಂತ ಹಿಂಗೆಲ್ಲ ಪಾಠ ಓದ್ಕೊಂಬರ್ರಿ ಎಲ್ಲ ಹೇಳಿರ್ತಾರೆ. ಆ ಪ್ರಕಾರ ಇಬ್ರು ತಯಾರಾಗಿ ಬಂದಿರ್ತಾರೆ. ಅವ ಏನು ಹೇಳ್ತಾನೆ, ಸುರೇಶ ಶಾಣೆ ಇರ್ತಾನ, ರಮೇಶ ಸ್ವಲ್ಪ ದಡ್ಡ ಇರ್ತಾನಲ್ಲ. ರಮೇಶ್ ಹೇಳ್ತಾನೆ, ಏ ನನಗೆ ಅವ್ರು ಏನು ಕೇಳಿದ್ರೆ ಏನು ಹೇಳಿ, ಇಬ್ಬರು ಮಗ್ಳು ಮಗ್ಳಿಕೆ ಕ್ಲಾಸ್ಗಳು, ಒಂದು ಇಲ್ಲಿ ಬಾಗ್ಲೈತಿ, ಒಂದು ಇಲ್ಲಿ ಬಾಗ್ಲೈತಿ, ನಿನಗೇನು ಪ್ರಶ್ನೆ ಕೇಳ್ತಾರ ಸ್ವಲ್ಪ ಜೋರ್ಲಿ ಹೇಳ್ಬಿಡು, ನಾ ಎಲ್ಲ ಕೇಳ್ಕೊತೀನಿ, ನಮ್ಮ ಸಾಲಿಗೆ ಬಂದ ನಾನು ಹೇಳ್ತೀನಿ ಅಂತ. ಆಯ್ತಪ್ಪ ಹೇಳತ್ತ. ಇವ್ರು ಸಾಲಿಗೆ ಬಂದು ಕೇಳೋ ಪ್ರಶ್ನೆ ಕೇಳ್ತಾರೆ ಸಾಹೇಬ್ರು, ಅಣ್ಣ ಯಾರು ಉತ್ತರ ಹೇಳ್ತೀರಿ? ಅಣ್ಣ ಯಾಕೆ ಇದೇ ಹುಡುಗ ಶಾಣೆ ಐತೈತಿ, ಹುಡುಗನ ಎಬ್ಬಿಸ್ತಾರೆ, ಸುರೇಶ್ ಎಬ್ಬಿಸ್ತಾರೆ. ಎಬ್ಬಿಸಿ ಅವ್ನು ಒಂದನೇ ಪ್ರಶ್ನೆ ಕೇಳ್ತಾರೆ, ಭಾರತಕ್ಕೆ ಸ್ವತಂತ್ರ ಯಾವಾಗ ಸಿಕ್ತು?
1947.
1947 August 15.
August 15.
1947 August 15 ಸಿಕ್ತು. ವೆರಿ ಗುಡ್, ಭಾಳ ಚಲೋ ಆಯ್ತಪ್ಪ, ಭಾಳ ನಿನ್ನ ಹೆಸರು ಸುರೇಶ್, ಚಲೋ ಆಯ್ತು. ಅಲ್ಲಿ ಎರಡನೇ ಪ್ರಶ್ನೆ ಕೇಳ್ತಾರೆ, ಭಾರತದ ರಾಷ್ಟ್ರಪಿತ ಯಾರಪ್ಪ?
ರಾಷ್ಟ್ರಪತಿ ರೀ.
ಭಾರತದ ಪ್ರಧಾನಮಂತ್ರಿಗಳು ಯಾರಿದ್ದಾರೆ?
ಶ್ರೀ ನರೇಂದ್ರ ಮೋದಿ.
ನರೇಂದ್ರ ಮೋದಿಜಿಯವರು. ಭಾರತದ ಪ್ರಧಾನಮಂತ್ರಿಗಳು ಯಾರು?
ನರೇಂದ್ರ ಮೋದಿ.
ನರೇಂದ್ರ ಮೋದಿ. ಎರಡನೇ ಪ್ರಶ್ನೆ ಕೇಳಿದ್ರು, ಏಳು ಶಾಣೆ ಇದ್ರಪ್ಪ, ಭಾಳ ಚಲೋ ಆಯ್ತು. ಆಮೇಲೆ ಮತ್ತೆ ಮೂರನೇ ಪ್ರಶ್ನೆ ಕೇಳ್ತಾರೆ, ಮತ್ತೆ ಈ ನಕ್ಷತ್ರಗಳು ಎಷ್ಟದವಪ್ಪ ಅಂತ ಕೇಳ್ತಾರೆ. ಆಕಾಶದ ನಕ್ಷತ್ರಗಳು ಎಷ್ಟದವು?
ನೆನ್ಸಕ್ಕಾಗಲ್ರಿ.
ಎಣ್ಸಕ್ ಆಗಂಗಿಲ್ಲ, ಅದನ್ನ ಯಾರಿಗೂ ಎಣ್ಸಕ್ ಆಗುದಿಲ್ಲ, ಮತ್ತು ಅದನ್ನ ಯಾರಿಗೂ ವಿಜ್ಞಾನಿಗಳು ಕಂಡು ಹಿಡಿಯಕ್ ಆಗಿಲ್ಲ ಇಲ್ಲಿ ತನಕ ಅಂತ ಹೇಳಿದ. ಅವ ಜೋರು ಹೇಳಿದಲ್ಲ, ಅವ ಮಗಲ್ ಕಣ ಆ ಕ್ಲಾಸ್ ಎಲ್ಲ ಕೇಳ್ಕೊಂಬಿಟ್ಟಿರ್ತಾನ. ರಮೇಶ್ ಏನ್ ಮಾಡಿದ, ಅವರೆಲ್ಲ ಉತ್ತರಗಳು ಕೇಳ್ಕೊಂಡ್ಬಿಟ್ಟಿದ್ದ. ನೋಡೋಣ, ಇವ್ರು ಸಾಹೇಬ್ ಈ ಸಾಲಿ ಮುಗಿಸಿ ಆಚೆ ಕಡೆ ಸಾಲಿಗೆ ಹೋದ್ರು. ಹೋಗೋಣನೇ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಪ್ಪ ಸರ್, ನಾ ಹೇಳ್ತೀನಿ ಸರ್, ನಾ ಹೇಳ್ತೀನಿ ಸರ್ ಅಂತ ರಮೇಶ್ ಅವಸರ ಮಾಡಿದ್ ನೋಡಕತ್ತ. ಸಾಹೇಬ್ರು ಅಂದ್ರು, ಎಷ್ಟು ಶಾಣೆ ಐತಿ ಹುಡುಗ, ಆಯ್ತು ನೀನು ಹೇಳಂಗಾರ ತೆಗಿಸ್ಬಿಟ್ರು ಸಾಹೇಬ್ರು. ಹಾಂ, ಪ್ರಶ್ನೆ ಒಂದನೇ ಪ್ರಶ್ನೆ ಕೇಳಿದ್ರು, ತಮ್ಮ ನಿನ್ನ ಡೇಟ್ ಆಫ್ ಬರ್ತ್ ಎಷ್ಟು ಅಂತ ಕೇಳಿದ್ರು. 1947 ಆಗಸ್ಟ್ 15 ಅಂತ ಹೇಳ್ಬಿಟ್ಟ. ಸಾಹೇಬ್ರು ಗಾಬರಿ ಆಗ್ಬಿಟ್ರು, ನಾ ಸಹಿತ ಹುಟ್ಟಿಲ್ಲ ಅವಾಗ, ಈ ಮಗ ಹೆಂಗೆ ಹುಟ್ಟಿದ ಇವ? ಗಾಬರಿ. ಏ ನಿಮ್ಮ ಅಪ್ಪನ ಹೆಸರು ಏನು ಅದೇ ಅಂದ್ರು ಅವರು. ಸಿಟ್ಟು ಬಂತವ್ರಿ ಸಾಹೇಬ್, ನೀವು ನರೇಂದ್ರ ಮೋದಿ ರೀ ಅಂದ. ಸಾಹೇಬ್ರಿಗೆ ಭಾರಿ ಸಿಟ್ಟು ಬಂದ್ಬಿಡ್ತು, ನೀನು ಬುದ್ಧಿ ಗಿದ್ದಿ ಐತಿಲ್ಲ ಒಲೆ ಅಂದ್ರು. ಸಾಹೇಬ್ರ.
ಯಾರಿಗೆ ಕಂಡಿಡ್ಯಕ್ ಆಗಿಲ್ರಿ ಅಂತ ಹೇಳ್ಬಿಟ್ಟ. ಇದೆಲ್ಲ ಯಾರಿಗೆ ಕಂಡಿಡ್ಯಕ್ ಆಗಿಲ್ರಿ ಅಂತ ಹೇಳ. ಈ ಕತಿ ಯಾಕೆ ಏನಪ್ಪ ಅಂತಂದ್ರೆ, ನಾವು ಇನ್ನೊಬ್ಬರನ್ನ ಫಾಲೋ ಮಾಡಬಾರ್ದು. ಇನ್ನೊಬ್ರು ಹೆಂಗಿರ್ತಲ್ಲ, ಅವ್ರು ಬೇರೆ ಬೇರೆ ಸಂದರ್ಭದಾಗ ಬೇರೆ ಬೇರೆ ಥರ ವರ್ತನೆ ಮಾಡ್ತಿರ್ತಾರೆ. ನಾವು ಅದನ್ನ ನಮ್ಮ ಜೀವನದಾಗ ಇದು ಮಾಡ್ಕೊಂಡು ನಮ್ಮ ಜೀವನದಾಗ ಹಂಗೆಲ್ಲ ಇದು ಮಾಡಿದ್ವಿ ಅಂದ್ರೆ ತಪ್ಪಾಕೈತಿ. ಅದಕ್ಕೆ ನಾವು ಯಾರನ್ನ ಫಾಲೋ ಮಾಡಬೇಕಪ್ಪ ಅಂದ್ರೆ, ನಮ್ಮ ಮನ್ಯಾಗ ನಮ್ಮ ಅಪ್ಪ, ನಮ್ಮವ್ವ, ನಮ್ಮ ಮನ್ಯಾಗ ಆಯಿ, ಮುತ್ತೆ, ಅಣ್ಣ, ನಮ್ಗೆ ದೊಡ್ಡವ್ರು ಯಾರಲ್ಲ ಅವ್ರು ಫಾಲೋ. ನಮ್ಮ ಓಣ್ಯಾಗ ಯಾರು ಹಿರಿಯರು ಅದಾರ, ನಮ್ಮ ಓಣ್ಯಾಗ ಯಾರು ಜಾಣರು ಅದಾರ, ಯಾರು ಶಾಣೆಯರ್ ಅದಾರ, ಅವ್ರು ಫಾಲೋ ಮಾಡಬೇಕು. ಹೆಂಗ ಅಂಧವಾಗಿ ಅನುಕರಣೆ ಮಾಡಬಾರ್ದು. ಇದು ಈ ಕಥೆಯ ಅರ್ಥ. ಗೊತ್ತಾಯ್ತಾ ಇಲ್ಲ? ಟೈಮ್.